ಹಾಂ ಹೇಳಿ, ಏನು ಬೇಕಿತ್ತು?
ಆ ಒಂದು ಪೆಂಡೆಂಟ್ ಬೇಕಿತ್ತು.
ನೋಡಿ, ಯಾವುದು ಬೇಕು?
ಅದು ತೋರಿಸಿ ಮೇಡಮ್.
ಇದು nine one eight hallmark ಚಿನ್ನ ಇದು.
ಇದು ಹಾಲ್ಮಾರ್ಕ್ ಗೋಲ್ಡೇನಾ?
ಹೌದು, ಇದು ಹಾಲ್ಮಾರ್ಕ್ ಚಿನ್ನ.
ಏನೆಂದು ಹೆಸರಿಡಲಿ ಚಂದ ಅನುಭವ. Gautami Shantinagar. Okay
Post post.
Madam, ಇಲ್ಲೊಂದು ಸೈನ್ ಹಾಕಿ. ಈ ಕಾಲದಂಗೂ ಲೆಟ್ರ್ ಯೂಸ್ ಮಾಡ್ತಿರಲ್ಲ, ನಿಮ್ಮ ಹತ್ರ ಮೊಬೈಲ್ ಇಲ್ಲ?
ಇಲ್ಲ.
ಓಹೋ, ಗ್ರೇಟ್. ಮೊಬೈಲಕ್ಕೆ ಮುಳುಗಿರೋ ಈ ಕಾಲದಾಗೆ ಅದು ಒಂದು ಹುಡುಗಿ, ವಾವ್.
ನಂಗೆ ಮೊಬೈಲ್ ಯೂಸ್ ಮಾಡೋದಂದ್ರೆ ಇಷ್ಟ ಇಲ್ಲ. ಏನಿದ್ರು ನನ್ನ ಕ್ಲೋಸ್ ಫ್ರೆಂಡ್ಸಿಗೆ ಲೆಟರ್ ಬರೋದೊಂದೇ.
ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ಎಂತ ಕಂದಳಿ ಕೇಳಲಕ್ಕ?
ಅದು ಅವ್ರ ಉತ್ತರ ಬಪ್ಪಲರಿ ಕಾವುದೊಂಥರ ಖುಷಿ ಅಲ್ಲದೆ. ಇದರಿಂದ ಎಂತ ಗೊತ್ತಿತ್ತ, ನಮ್ಮ ಫ್ರೆಂಡ್ಶಿಪ್ಪು ಗಟ್ಟಿ ಆಗ್ತದೆ. ಇಡೀ ದಿವಸ ಮೊಬೈಲ್ ಕಂಡ್ಕೊಂಡು ಅವಳಿಗಾದ ಪರಿಸ್ಥಿತಿ ಕಾಣಿ. ಅವಳು ನನ್ನಕ್ಕ, ಪ್ರೀತಿ ಪ್ರೇಮ ಅಂತ ಸುತ್ತಾಡಿ ಅವಳ ಕೈಗೊಂದು ಮಗುನೂ ಕೊಟ್ಟ. ಈಗ ಅವಳನ್ನ ಬಿಟ್ಟು ಹೋದ. ಈಗ ಆ ಮಗುನ ನಾನೇ ನೋಡ್ಕೋಬೇಕು. ಎಲ್ಲ ನನ್ನ ಹಣೆ ಬರ.
ನಿಮಗೆ ಅಪ್ಪ ಅಮ್ಮ ತಂಗಿ ತಮ್ಮ ಯಾರು ಇಲ್ಲ?
ಯಾರೂ ಇಲ್ಲ. ನಮ್ಮಪ್ಪ ಹಿಂಗೆ ನಾವಿಬ್ಬರೇ ಮಕ್ಕಳು. ನಮ್ಮನ್ನ ಹೆತ್ರ ಬಿಟ್ಟಿಕ್ಕಿ ಹೊರ.
ಓಹ್ ಶಿಟ್, ಹಿಂಗಲ್ಲ ಕತೆಯ. ಹ್ಞೂ ಸರಿ, ಬತ್ತಾಕ. ಉದ್ದೇಶನೇ ಇಲ್ಲಿದ್ದಂಥ ಪ್ರೀತಿಗೆ ಅವತ್ತು ನಾನು ಅವಳ ಜೊತೆ ಮಾತಾಡೋ ಮೇಲೆ ಕ್ಲಾರಿಟಿ ಸಿಕ್ತು. ಅವತ್ತು ಅವಳು ನನ್ನ ಜೊತೆ ಆಡೋದು ಮಾತು, ಅವಳ ಕಣ್ಣೋಟ ನನ್ನನ್ನು ಸಂಪೂರ್ಣ ಪ್ರೀತಿಯ ಬೀಳೋಂಗೆ ಮಾಡ್ತು. Yes, I am in love with her.
Gautami, ನಿಂಗೆ ಮಲ್ಲಿಗೆ ಅಂದ್ರೆ ಇಷ್ಟ ತಾನೆ? ತಗೋ.
ಎಲ್ಲಿ ಹೋಗಿದ್ದೆ? ತುಂಬ ದಿನ ಆಯಿತು ನಿನ್ನನ್ನು ನೋಡಿ.
ಏನ್ ಹೇಳೋದು, ಗೌರ್ಮೆಂಟ್ ಫ್ರೀ ಬಸ್ ಬಿಟ್ಟಿದಾರಲ್ಲ, ಎಲ್ಲ ದೇವಸ್ಥಾನ ಸುತ್ಕೊಂಡ್ ಬಂದೆ. ಇನ್ನ ಕೆಲವು ಸ್ಥಳಗಳಿಗೆ ಹೋಗ್ಲಿಕ್ಕುಂಟು. ಅದ್ಬಿಡು, ನೀನ್ ಯಾರಿಗ ಅಷ್ಟೊಂದು ಲೆಟರ್ ಬರಿತಾ ಇದೀಯಾ?
ಓ ಅದಾ, ಅದು ನನ್ನ ಬೆಸ್ಟ್ ಫ್ರೆಂಡ್ಗೆ, ನನ್ನ ಕ್ಲಾಸ್ಮೇಟಿಗೆ ಕಳಿಸ್ತಾ ಇದ್ದೆ.
ಓ ಓಕೆ. ಅಕ್ಕ ಮಗು ಎಲ್ಲಿದ್ದಾರೆ?
ಅವಳು ಒಳಗಿದ್ಲು.
ಓ ಸರಿ, ಬರೋದಾ?
ಏನು ಮಗ, ಫ್ರೆಂಡ್ ಎದುರು ಸಿಕ್ಕಿದ್ರು ಕಾಣ್ದಿರೋ ಥರ ಹೋಗ್ತಿದ್ದಿ? ಹಾಂ, ಏನು ಸಮಾಚಾರ? ಯಾವ ಲೋಕದಲ್ಲಿದ್ದಿ?
ನೀನು ಹೇಳೋದು ನಿಜ ಮಾರೆ, I think ನಾನು ಈ ಲೋಕದಾಗೆ ಇಲ್ಲ ಅನ್ಸುತ್ತೆ.
ಯಾಕೆ, ಏನಾಯಿತು?
ಒಬ್ಬಳು ಆಕಸ್ಮಿಕ ಸಿಕ್ಕಳ,
ನಿನ್ನ ಮುಖ ನೋಡಿದ್ರೇನೆ ಗೊತ್ತಾಗ್ತದೆ ಇದು ಪಕ್ಕಾ ಲವ್ ಮ್ಯಾಟರ್ ಅಂತ. ಮುಂದೇನಾಯ್ತು ನಿಜ ಹೇಳು.
ಅದು ಅಂತಿಂತ ಮ್ಯಾಟ್ರ್ ಅಲ್ದ, ಒಂದು ಬ್ಯೂಟಿಫುಲ್ ಮ್ಯಾಟರ್. ಈ ಕಾಲದಾಗೂ ಮೊಬೈಲ್ ಯೂಸ್ ಮಾಡ್ತಿದ್ದ ಹೆಣ್ಮಕ್ಳು ಯಾರಿದ್ರನ ಅಂತ ಹೆಣ್ಮಕ್ಳು ಸಿಕ್ತಂದ್ರೆ ಗ್ರೇಟ್ ಅಲ್ದ.
ಅದು ನಿಜಾನೇ ಮಾರಾಯ, ನೀನು ಪೋಸ್ಟ್ ಮ್ಯಾನ್ ಆದ ಕಾರಣ ಅವಳು ಮೊಬೈಲ್ ಯೂಸ್ ಮಾಡದಿದ್ರು ನೀನು ಅವಳನ್ನು ಯೂಸ್ ಮಾಡ್ಕೋಬೋದು. ಅಲ್ಲ ಮಾರಾಯ, ಮೊಬೈಲ್ ಕೊಡಿಸ್ಲಿಲ್ಲ ಹೇಳಿ ಮನೆ ಬಿಟ್ಟು ಹೋದವರೇ ಇದ್ದಾರೆ. ಇಂಥ ಕಾಲದಲ್ಲಿ ಇಂಥ ಹುಡುಗಿಯರು ಇದ್ದಾರಾ?
ಅದಕ್ಕೆಲ್ಲ ಮಸ್ತ್ ಕಾರಣ ಇತ್ತು, ಅದನ್ನ ನಾನು ನಿಂಗೆ ಕಡೆಗೆ ಹೇಳ್ತೆ. ಅವಳನ್ನ ನಾನು ಲವ್ ಮಾಡ್ತಿದ್ದೆ ನಂಗೆ ಗೊತ್ತಿಲ್ಲ, ಆದರೆ ನಾನು ಅವಳನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದೆ.
ಹಾಂ ಹಾಂ, ಲವ್ ಮಾಡು, ಬಿಡಬೇಡ. ನಿನ್ನ ಲವಿನ ವಿಷಯ ಆದಷ್ಟು ಬೇಗ ತಿಳಿಸಿಬಿಡು. ಈಗಿನ ಕಾಲದಲ್ಲಿ ಯಾರನ್ನೂ ನಂಬಲಿಕ್ಕಿಲ್ಲ. ಸರಿ ಮಗ, ಬರ್ತೆ.
ಎಂತ ಗೊತ್ತಾ, ಗೌತಮಿ ಏಗಳಿಗೂ ಒಂದು ಫ್ರಮ್ ಅಡ್ರೆಸ್ ಇಲ್ಲಿದಂಥ ಲೆಟ್ರ್ ಬಬ್ದು. ಅದು ಎಲ್ಲಿಂದ ಬರ್ತಿತ್ತು, ಯಾರು ಕಳ್ಸಿದಂದೇಳಿ ಇವತ್ತಿಗೂ ನಂಗೆ ಆನ್ಸರ್ ಸಿಗ್ತಿದ್ದಂಥ ಕ್ವಶನ್ ಆಗಿದ್ದಿತ್ತು. ಫ್ರಮ್ ಅಡ್ರೆಸ್ಸೇ ಇಲ್ಲಿದ್ದಂಥ ಲೆಟ್ರ್ ಯಾರಿಂದ ಬರ್ತಿತ್ತು ಅಂದೇಳಿ ಒಂದು ತಲೆಗಾದ್ರೆ, ಗೌತಮಿ ಆ ಥರ ಹುಡುಗಿ ಅಲ್ಲ ಅನ್ನೋ ಭಾವನೆ ನನ್ನ ತಲೆಯಲ್ಲಿದ್ದಿತ್ತು. ಎಸ್, ಅವತ್ತು ನನ್ನ ಕೈಯಲ್ಲಿ ಆ ಲೆಟ್ರ್ ಇದ್ದಿತ್ತು ಆ್ಯಂಡ್ ಅದನ್ನು ಓಪನ್ ಮಾಡಿ ಕಾಮು ಅಂತ ಆಪ್ಷನ್ ಇದ್ದಿತ್ತು. ಬಟ್ ನಾನು ಹಂಗೆ ಮಾಡೋಕೋ ಇಲ್ಲ. ಸೊ ಅದಕ್ಕೆ ಆ ಲೆಟ್ರನ್ನ ಅವತ್ತು ನಾನು ಅವಳಿಗೆ ಕೊಟ್ಬಿಟ್ಟೆ. ಇನ್ ಕೇಸ್ ಅವತ್ತು ನಾನು ಆ ಲೆಟ್ರನ್ನ ಓಪನ್ ಮಾಡಿ ಕಂಡಿರೆ ನಾನು ನನ್ನ ಕೆಲಸ ಕೊಡುವಂಥ ರೆಸ್ಪೆಕ್ಟು ಆತಿಲ್ಲ ಇತ್ತು. ಆ್ಯಂಡ್ ಅವತ್ತು ಅವಳ ಮೇಲೆ ನಾನು ದೊಡ್ಡ ಪ್ರಮಾಣದಲ್ಲಿ ಡೌಟ್ ಪಟ್ಟಂಗೆ ಆತಿದ್ದಿತ್ತು. ಆ್ಯಂಡ್ ಅವತ್ತೇ ಡಿಸೈಡ್ ಮಾಡಿದೆ ನನ್ನ ಮನಸ್ಸಲ್ಲಿದ್ದೆಲ್ಲ ಅವಳ ಹತ್ರ ಹೇಳ್ಕೊಂಡ್ಕಂದಿಕ್ಕೆ. ಎಸ್, ಗೌತಮಿಗೆ ಮಲ್ಲಿಗೆ ಹೋಗಂದ್ರೆ ಜೀವ ಆಯ್ತಾ. ನಾನು ಅನ್ಕೊಂಡೆ ಅದನ್ನ ಅವಳಿಗೆ ಕೊಟ್ಬಿಟ್ಟು ಪ್ರಪೋಸ್ ಮಾಡ್ಕೊಂಡಿಕ್ಕೆ. ಬಟ್ ಅದೇ ಅನ್ಸುತ್ತೆ ನನ್ನ ಲೈಫಲ್ಲಿ ಮಾಡೋ ನಾನು ದೊಡ್ಡ ಮಿಸ್ಟೇಕ್ ಅಂದ್ರೆ. ಎಂತ ಗೊತ್ತಿತ್ತಾ, ಹೇಳ್ತೆ ಬನ್ನಿ.
Ticket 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 ಎಲ್ಲಿಗೆ? manipal. ಹಾ, ನಿಮ್ಗೆಲ್ಲಮ್ಮ manipal. ಹಾ, ಟಿಕೆಟ್ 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 ಟಿಕೆಟ್. ಹಾ, ನೀವೆಲ್ಲಿಗ್ರಿ?
manipal.
manipal. ಹಾ, ನೀವೆಲ್ಲಿಗ್ರಿ? manipal. ಚೇಂಜ್ ಇಲ್ವಾ? ಎಲ್ಲ ಐನೂರು ರೂಪಾಯಿ ಕೊಟ್ಟರೆ ನಾನೆಂತ ಮಾಡುದು? ಒಂದು ಕೆಲಸ ಮಾಡಿ, ನೂರು ರೂಪಾಯಿ ಕೊಟ್ಟರೆ ಅವ್ರಿಗೆ ಐವತ್ತೈವತ್ತು ರೂಪಾಯಿ ಕೊಡಿ, ಐವತ್ತೈವತ್ತು ಚೇಂಜ್ ಮಾಡ್ಕೊಳ್ಳಿ ಆಯ್ತಾ?
ಮೊದಲೇ ಟೆನ್ಷನ್ ಆಗಿದ್ದೆ, ಅದ್ರಾಗ ಇದೊಂದು ಬೇರೆ.
manipal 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 manipal.
ಅವತ್ತು ನಾನು ಅವಳು ನನ್ನ ಹುಡುಗನ ಜೊತೆ ಕಂಡ್ಬಿಟ್ಟೆ.
ಚೇಂಜ್ ಇಲ್ಲ ಮಾರ್ರೆ, ಚೇಂಜ್ ಸಿಗುದಿಲ್ಲ.
ಆ ಸೆಕೆಂಡಲ್ಲೇ ಅವಳ ಬಗ್ಗೆ ತಿಳ್ಕೊಂಡೆ ಎಂತೆಲ್ಲ ಅನ್ಕೊಂಡ್ಬಿಟ್ಟೆ. ಆ್ಯಂಡ್ my dear boys, ಈ ನೋವು ನಿಮ್ಗೆ ಅರ್ಥ ಇರುತ್ತೆ ಅನ್ಕಂತೆ. ನನ್ನ ಸಿಚುವೇಶನ್ನಲ್ಲಿ ನೀವು ಯಾರೇ ಇದ್ದೀರೋ ಅದನ್ನೇ ಅನ್ಕಂತಿದ್ರಿ ಅನ್ಕಂತೆ. ಅವತ್ತಿಬ್ರು ಕಂಡು ನಾನು ಅನ್ಕಂಡೆ ಅವಳಿ ಬಪ್ಪು ಅನ್ನೋ ಲೆಟ್ರ್ ಎಲ್ಲ ಇವನಿಂದಾನೆ ಅಂದಿಕೆ. I think ಅವತ್ತು ನಾನು ಸ್ವಲ್ಪ ಜಾಸ್ತಿನ ಅನ್ಕಂಡೆ ಅನ್ಸ್ತು. ನಾನು ಇಷ್ಟಪಟ್ಟ ಜೀವ, ಅವಳ ಬಗ್ಗೆ ನಂಬಿಕೆ ಇರ್ಕ ಹೊರತು ಡೌಟ್ ಇಪ್ಕಾಗ. ಅವತ್ತು ನಾನು ಮಾಡಿದ ಒಂದು ಸಣ್ಣ ಮಿಸ್ಟೇಕಿಂದ ನನ್ನ ಲವ್ನೇ ಕಳ್ಕೊಂಬಂಗಾಯ್ತು. Because ನಾನು ಅಲ್ಲಿ ಕಂಡದ್ದೇ ಬೇರೆ, ಅಲ್ಲಿ ಆದ್ದೇ ಬೇರೆ.
ಓಯ್ ನಿತ್ಕಣಿ, ನಾವು ಈ ಥರ ಚಿಲ್ಲರಿಗೋಸ್ಕರ ಅಂಗಡಿ ಸುತ್ತಾಡೋದು ಬೇಡ. ನೀವು ಹೆಂಗೂ ನಂಗೆ ಕೊಡೋಕಿದ್ದದ್ದು ಐವತ್ತು ರೂಪಾಯಿ, ಅದರಿಂದ ನಂಗೆ ಆ ಮಲ್ಲಿಗೆ ಹೂ ತಂದು ಕೊಡಿ ಸಾಕು.
ಅಯ್ಯೋ, ಏನು ಮಾಡ್ತಿದ್ದೀರಾ? ಅವಾಗದಿಂದ ನೋಡ್ತಿದ್ದೇನೆ.
ಸಾರಿ ಮೇಡಮ್, ಸಾರಿ. ನೀವು ಚಿನ್ನ ಅಪ್ಪಟ ನೈನ್ ಒನ್ ಏಟ್ ಅಂದ್ರೆ ಅಲ್ಲ, ಅದಕ್ಕೆ ನನ್ನ ಹಳಿ ಸ್ಟೋರಿ ಎಲ್ಲ ನೆನಪಾಯ್ತು. ಇದ್ರ ಚಾರ್ಜ್ ನಾನು ಕೊಡ್ತೆ madam. I am extremely sorry madam. ನಿಮ್ಮ ಹತ್ರ ಒಂದು ಮಾತು ಹೇಳ್ಕನ್ಸ್ತಾ ಇತ್ತು. ನಾವು ಇಷ್ಟಪಟ್ಟ ಮೇಲೆ ನಾವು ಯಾವತ್ತೂ ಡೌಟ್ ಪಡೋಕಾಗ. ಇನ್ ಕೇಸ್ ನಾವು ಪಟ್ಟು ಅಂದ್ರೆ ನಾವು ಅಂದ್ಕಣಕ ಆ ಲವ್ ಅಲ್ಲಿಗೆ ಎಂಡ್ ಅಂದಿಕೆ. ನಾನು ಅದೇ ಥರ ತಪ್ಪು ಮಾಡಿ ಈಗ ಅನ್ಸಿತ್ತು ಲೈಫಲ್ಲೇ ಸೋತೋಗ್ಬಿಟ್ಟೆ ಅಂದಿಕೆ. ಎಂತಕ್ಕಂದ್ರೆ ಲವ್ ಇಪ್ಪದೇ ನಂಬಿಕೆ ಮೇಲಲ್ಲ ಮೇಡಮ್, ಕರೆಕ್ಟ್ ಅಲ್ದೆ? ಅವತ್ತು ನಾನೊಂದು ಮಾಡಿದ ಸಣ್ಣ ಮಿಸ್ಟೇಕ್ ಇಂದ ಇವತ್ತು ನನ್ನ ಪ್ರೀತಿನೇ ಕಳ್ಕೊಂಬಂಗಾಯ್ತು. ಇದಕ್ಕೆ ದೊಡ್ಡವರೊಂದು ಮಾತಾಡಿರ, ಕಂಡದ್ದೆಲ್ಲ ನಿಜ ಅಲ್ಲ, ಮಾಡದ್ದೆಲ್ಲ ತಪ್ಪಲ್ಲ, ಆ ಸಮಯ ಸಂದರ್ಭನೇ ಎಲ್ಲ ಕಲ್ಸುತ್ತಂದಿಕೆ. ಇದು ನೂರಕ್ಕೆ ನೂರು ಸತ್ಯ ಅಲ್ದ?
Dear boys or girls, ನಿಮ್ಮ ಪ್ರೀತಿ ಉಳ್ಸ್ಕೊಂಬ ನಿಮ್ಮ ನಂಬಿಕೆ ಮೇಲೆ ಬಿಟ್ಟದ್ದು. ಅವಳು ಎಂತದೇ ಅಥವಾ ಅವನ್ ಎಂತದೇ ತಪ್ಪು ಮಾಡು ಅದನ್ನ ತಿದ್ಕೊ ಹಾಪ್ದೆ ಪ್ರೀತಿ. ಅಂಡ್ ಫೈನಲಿ ನನ್ನ ಕಡೆಯಿಂದ ಒಂದು ಮಾತ, ಮೂರನೇ ವ್ಯಕ್ತಿ ಎದುರು ಮಾಡೋದು ತಪ್ಪ್ಯಾರು ಅದು ಸರಿ ಅಂದೇಳಿ ಮಾತಾಡಿ, ಅದ್ರ ಮೇಲೆ ಅವ ಆ ತಪ್ಪು ಮಾಡೋದೇ ಇಲ್ಲ. ಅಷ್ಟೊತ್ತಿಗೆ ಮಾತ್ರ ಅದು ಲವ್ ಅನ್ಸ್ಕೊಂಡ. ನಿಮ್ಗೆ ಅಂತ ಅನ್ಸತ್ ಕಮೆಂಟ್ ಮಾಡಿ. ಅಂಡ್ ಈ ನನ್ನ ಚಿಕ್ಕ ಶಾರ್ಟ್ ಫಿಲ್ಮ್ ನಿಮ್ಗೆ ಇಷ್ಟ ಆದದ್ದು ಯಾರೇ ಶೇರ್ ಮತ್ತೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ನಿಮ್ಮ ಜೀವನದ ಹತ್ತು ನಿಮಿಷ ವ್ಯಾಲ್ಯೂಬಲ್ ಟೈಮ್ನ ನನ್ನ ಶಾರ್ಟ್ ಫಿಲ್ಮ್ ಕಾಮ್ ಗಿಟ್ಟದಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.